ಸುಡಿ ಅಂತ
అక్కడ నువ్వు ఇక్కడ పంతులు.
ಹಾಂ, ಹೇಳಿ.
ಜಿನಗತಿಮ್ಮನಹಳ್ಳಿ ಗ್ರಾಮ, ಮಾಲೂರು ತಾಲೂಕು. ಜಿನಗತಿಮ್ಮನಹಳ್ಳಿ ಗ್ರಾಮದಲ್ಲಿ ನಡೀತಿರ್ತಕ್ಕಂಥ ವರ್ಷದ ಉತ್ಸವ, ಮಾರಿಕಾಂಬ ದೇವಿಯ ವರ್ಷದ ಉತ್ಸವ. ವರ್ಷ ವರ್ಷ ಇದೇ ರೀತಿ ಉತ್ಸವವನ್ನು ಮಾಡ್ತಾ ಇರ್ತೀವಿ.
ಮಾಡ್ತಾಯಿದ್ವಿ.
ಇವತ್ತು ನೈಟು ಅಮ್ಮನವ್ರದ್ದು ಕಳಶ ಪೂಜೆ, ಗಣೇಶ ಪೂಜೆ, ಗಂಗೆ ಪೂಜೆ ಎಲ್ಲ ಇರುತ್ತೆ. 8 ಗಂಟೆಯಿಂದ ಮತ್ತೆ ಮೆರವಣಿಗೆ, ನಾಳೆ ದಿನ ಪೂರ್ತಿ ಮೆರವಣಿಗೆ ನಡೆಸ್ತದೆ.
ಮೆರವಣಿಗೆ ಮೆರವಣಿಗೆ
ಇನ್ನು 4 ದೇವರುಗಳು ಮೆರವಣಿಗೆ ನಡೀತದೆ.
ನಾಲ್ಕು ದೇವರು.
ದಿನ ಪೂರ್ತಿ ಉತ್ಸವ ನಡೀತದೆ.
ಯಾವ ದೇವರು
ಸಲ್ಲಾಪುರಮ್ಮ, ಮಾರಮ್ಮ, ಎಲ್ಲಮ್ಮ.
ಹೇಳಿ ನೀನು.
ಸಲ್ಲಾಪುರಿ ಅಮ್ಮ, ಮಾರಮ್ಮ, ಎಲ್ಲಮ್ಮ, ಗಂಗಮ್ಮ,
ಮಾರಮ್ಮ ನಾಲ್ಕು ಗಂಗ
ಮುನೇಶ್ವರ ದೇವ್ರದ್ದು ಎಲ್ಲ ದೇವರುಗಳ ಉತ್ಸವ ನಡೀತಾ ಇರ್ತದೆ.
ಮುನೇಶ್ವರಿ ಮುನಿಯಪ್ಪ.
ಮಾತಾಡಿ ಅಣ್ಣ, ಇದು ಎಷ್ಟು ವರ್ಷದಿಂದ ನಡ್ಕೊಂಡ್ ಬಂದಿದೆ, ಇದಕ್ಕೇನ ಒಂದು ಇತಿಹಾಸ ಇದ್ರೆ ಹೇಳಿ ಅಣ್ಣ.
ಇತಿಹಾಸ ಏನೂ ಇಲ್ಲ, 60 ವರ್ಷದಿಂದ ನಡೀತಾ ಇದೆ.
ಈ ದೇವಸ್ಥಾನ ಆಯ್ತಣ್ಣ
ಈ ವರ್ಷ
ಈ ದೇವಸ್ಥಾನ ಮೊದಲಿಂದಾನೇ
ಹೊರ್ಟು
ಮೊದಲು ಕಟ್ಟಲಿಕ್ಕೆ ಈಗ ಚಿಕ್ಕದಾಗಿ ಕಟ್ಟಿದ್ರಿ, ಇವಾಗ ಹೊಸದಾಗ ವರ್ಷದಾಗ
ಇದೆ,
ಅವಾಗ ಚಪ್ಪಲಿಗಳ ಕಟ್ಕೊಂಡಿದ್ದು ಇವಾಗ.
ಕಟ್ಟಿದ್ದು ವರ್ಷ ಆಯಿತು ಸಪ್ರೇಟ್.
ಎಲ್ಲ ಇರುತ್ತೆ.
ಹಾಂ,
ಸುತ್ತಮುತ್ತ ಗ್ರಾಮಸ್ಥರು ಬನ್ನಿ, ದೇವರದ ಆಶೀರ್ವಾದ ಇಲ್ಲ ಪ್ರಸಾದ ಅಂತೇಳಿ ಹೆಂಗನ ಹೇಳಿ.
ಇರುತ್ತೆ ಅಷ್ಟು.
ನಾನ್ ವೆಜ್ ಇದೆ ಎಲ್ಲ ಅನುಸಂತರ್ಪಣೆ ಎಲ್ಲ ದೇವರುಗಳ ಉತ್ಸವ ನಡೆಸ್ತೀವಿ.
ಇರಿ ಇರಿ, ಒಂದು ನಿಮಿಷ ಒಂದು ನಿಮಿಷ.
ನಡೆಸ್ಕೊಂಡು ನಾಳೆ ದೇವ್ರ ಮೆರವಣಿಗೆ ಆದಮೇಲೆ ಎಲ್ಲ ದೇವರುಗಳದ್ದು ಅನುಸಂತರ್ಪಣೆ ಎಲ್ಲ ಕಾರ್ಯಕ್ರಮಗಳನ್ನು ನಂಬಿಕೊಂಡು 2 ದಿವಸಗಳ ಕಾರ್ಯಕ್ರಮವನ್ನು ವರ್ಷ ವರ್ಷ ನಡೆಸ್ತೀವಿ.
ಎಲ್ಲ ಗ್ರಾಮಸ್ಥರು
ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು, ಎಲ್ಲ ಭಕ್ತಾದಿಗಳು ಎಲ್ಲರೂ ಬಂದು ಎಲ್ಲ
ಬರ್ತಾರೆ.
ದೇವರ ಭಾಗವಹಿಸಿ ದೇವರ
ಕಾರ್ಯಕ್ರಮದಲ್ಲಿ ಭಾಗವಹಿಸ್ಕೊಂಡು ಹೋಗ್ತಾ ಇರ್ತಾರೆ. ವರ್ಷ ವರ್ಷನೂ ಇದೇ ಥರ ಮಾಡ್ತೀವಿ.
ಎಲ್ಲ ತುಂಬ ದೂರದಿಂದ ಎಲ್ಲ ಬರ್ತಾರೆ.
ಮುಖ್ಯ ಅತಿಥಿಗಳು ಯಾರಣ್ಣ? ಯಾರು ಬರ್ತಾರೆ?
ಗ್ರಾಮಸ್ಥರುಗಳು, ಸುತ್ತಮುತ್ತಲಿನ ಗ್ರಾಮಸ್ಥರುಗಳು
ಬರ್ತಾರೆ.
ಬರ್ತಾ ಇರ್ತಾರೆ. ಇದು ದೇವಸ್ಥಾನಕ್ಕೆ ಕೆಲವೊಂದು ಜನಗಳಿದ್ದಾರೆ, ಅವ್ರನ್ನ ಇವಾಗ ಎಲ್ಲರನ್ನೂ ಹೇಳ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಅವರೆಲ್ಲ ಇದ್ದಾರೆ, ಅವರೆಲ್ಲ ದೇವಸ್ಥಾನಕ್ಕೋಸ್ಕರ ಮಾಡಿರೋರು, ಮುಂದೆ ಬಂದಿರೋರು ತುಂಬ ಜನ ಇದ್ದಾರೆ. ಮತ್ತು ಈ ಗುರಪ್ಪನವ್ರ ಕುಟುಂಬದ ಮನೆಯ ಗ್ರಾಮಸ್ಥರ ಮನೆಯವರ ಕುಟುಂಬದವರಿಂದ ಈ ಉತ್ಸವ ಈ ವರ್ಷ ನಡೀತಾ ಇದೆ. ವರ್ಷ ವರ್ಷ ಎಲ್ಲ ಊರಿನ ಗ್ರಾಮಸ್ಥರಿಂದ ನಡೀತಾ ಇರ್ತದೆ.
ಈ ವರ್ಷ
ಈ ವರ್ಷ ಇವರ ಗ್ರಾಮಸ್ಥರು ಮತ್ತು ಇವ್ರ ಕುಟುಂಬದವರಿಂದ ಸಹಭಾಗಿಯಾಗಿ ಇವಾಗ ನಡೀತಾ ಇದೆ.
ನಿಮ್ಮ ಕುಟುಂಬ.
ಮತ್ತು ಇದೇ ವರ್ಷ ವರ್ಷ ಅಲ್ದಿರನು ಸೆಂಟ್ರಲ್ ಮಧ್ಯದಲ್ಲಿ ಕೂಡ ಮಾಡ್ತಾ ಇರ್ತೀವಿ. ಯಾವುದಾದ್ರೂ ಹರಕೆ ಇದ್ದರೆ, ಇನ್ನೊಂದಿದ್ರೆ, ಮತ್ತೊಂದಿದ್ರೆ ಅವ್ರವ್ರ ಪಾಡಿಗೆ ಅವ್ರವ್ರ ಕುಟುಂಬಸ್ಥರಿಂದ ಬಂದು ಮಾಡಿಸ್ತಾರೆ.